ಒಂದಾನೊಂದು ಊರಿನಲ್ಲಿ ಒಬ್ಬ ಪ್ರಾಮಾಣಿಕ ಹಾಗೂ ಅತ್ಯಂತ ಒಳ್ಳೆಯ ರೈತನಿದ್ದ. ಅವನು ತನ್ನ ಹೆಂಡತಿಯನ್ನು ಅತಿಯಾಗಿ ಪ್ರೀತಿಸುತ್ತಿದ್ದ. ಅವನಿಗೆ ಅವಳೇ ಎಲ್ಲ ಆಗಿದ್ದಳು. ರೈತ ಪ್ರತಿನಿತ್ಯ ಹೊಲಗದ್ದೆಗಳಲ್ಲಿ ಕಷ್ಟಪಟ್ಟು ದುಡಿದು ಅವಳನ್ನು ಸಾಕುತ್ತಿದ್ದ. ಅವನು ಬೆಳಗ್ಗಿನಿಂದ ಸಂಜೆವರೆಗೂ ಬಿಸಿಲಿನಿಂದ ದುಡಿದು ಬಂದರೂ ಅವನು ಹೆಂಡತಿಗೆ ಅದರ ಬಗ್ಗೆ ಯಾವುದೇ ಸಹ ಕರುಣೆ, ಪ್ರೀತಿ ಇರಲಿಲ್ಲ. ಅವಳಿಗೆ ಅವಳ ಗಂಡ ಇನ್ನೂ ಹೆಚ್ಚು ಹೆಚ್ಚು ದುಡಿಯಬೇಕು, ಹಣವನ್ನು ಗಳಿಸಬೇಕು ಎಂಬ ದುರಾಸೆ ಇತ್ತು. ಹಾಗೂ ಅವಳು ಸದಾ ತನ್ನ ಸೌಂದರ್ಯದ ಬಗ್ಗೆ ಗಮನ ಕೊಡುತ್ತಿದ್ದಳು. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪವೂ ಸಹ ಕಾಳಜಿ ಅವಳಿಗೆ ಇರಲಿಲ್ಲ. ಸದಾ ಅವಳು ಸೌಂದರ್ಯವತಿಯಾಗಿ ಇರಬೇಕೆಂದುಕೊಂಡು ಪದೇ ಪದೇ ತನ್ನ ಗಂಡನಿಂದ ಹಣವನ್ನು ತೆಗೆದುಕೊಂಡು ಸೌಂದರ್ಯವರ್ಧಕಗಳನ್ನು ತೆಗೆದುಕೊಂಡು ಬರುತ್ತಿದ್ದಳು. ಆದರೂ ಸಹ ಅವನು ತನ್ನ ಹೆಂಡತಿಯನ್ನು ಖುಷಿಯಾಗಿಡಬೇಕೆಂದು ಅವಳು ಕೇಳಿದ್ದನ್ನೆಲ್ಲ ಕೊಡಿಸುತ್ತಿದ್ದ. ಹೀಗೆ ಇರುವಾಗ ಅವಳು ಒಂದು ದಿನ ಅನಾರೋಗ್ಯಕ್ಕೆ ಈಡಾಗುತ್ತಾಳೆ. ಬರೀ ಸೌಂದರ್ಯದ ಬಗ್ಗೆ ಗಮನ ಹರಿಸಿದ ಅವಳು ತನ್ನ ಆರೋಗ್ಯದ ಬಗ್ಗೆ ಗಮನ ಹರಿಸಲೇ ಇಲ್ಲ. ಆದ್ದರಿಂದ ಅವಳು ಅನಾರೋಗ್ಯ ಪೀಡಿತಳಾಗಿ ಕೊನೆಗೆ ಮರಣ ಹೊಂದುತ್ತಾಳೆ. ಆಗ ಅವಳ ಗಂಡನಿಗೆ ತನ್ನ ಜೀವನವನ್ನೇ, ಸರ್ವಸ್ವವನ್ನೇ ಕಳೆದುಕೊಂಡಂತೆ ಭಾಸವಾಗಿ ಏನಾದರೂ ಮಾಡಿ ಅವಳನ್ನು ಬದುಕಿಸಿಕೊಳ್ಳಬೇಕು ಎಂಬ ಛಲವನ್ನು ಹೊಂದಿಕೊಳ್ಳುತ್ತಾನೆ. ಆಗ ಅವನು ಒಂದು ದೋಣಿಯನ್ನು ತಂದು ಅದರಲ್ಲಿ ಅವಳ ಬಾ ದೇಹವನ್ನು ಹಾಕಿಕೊಂಡು ಹೊರಡುತ್ತಾನೆ. ಹಾಗೆ ನದಿಯಲ್ಲಿ ತುಂಬ ದೂರದವರೆಗೆ ಸಾಗುತ್ತಾನೆ. ಸಾಗುತ್ತಾ ಸಾಗುತ್ತಾ ಹೋದ ನಂತರ ಅವನಿಗೆ ಅವನ ಸುತ್ತ ಮಂಜು ಆವರಿಸುತ್ತದೆ. ಮುಂದೆ ಏನೇನೂ ಕಾಣುವುದಿಲ್ಲ. ಆಗ ಸ್ವಲ್ಪ ಭಯವಾದಂತೆ ಭಾಸವಾಗುತ್ತದೆ. ನಂತರ ಮಂಜು ಒಂದೇ ಬಾರಿಗೆ ಎಲ್ಲ ಮರೆಯಾಗುತ್ತದೆ. ಮರೆಯಾದ ಕೂಡಲೇ ನೋಡಿದರೆ ಅವನು ಸುತ್ತ ಗುಡ್ಡಗಳ ನಡುವೆ ನಿಂತಿರುತ್ತಾನೆ. ಸುತ್ತಮುತ್ತ ಬೆಟ್ಟ ಗುಡ್ಡಗಳು ಇರುತ್ತವೆ. ಆಗ ಅವನು ಅಲ್ಲಿಂದ ಒಂದು ಪಕ್ಕಕ್ಕೆ ಹೋಗಿ ಅಲ್ಲಿ ದೋಣಿಯನ್ನು ನಿಲ್ಲಿಸಿ ತನ್ನ ಹೆಂಡತಿಯ ದೇಹವನ್ನು ಎತ್ತುಕೊಂಡು ಹೊರಡುತ್ತಾನೆ. ಅಲ್ಲಿ ಒಬ್ಬ ಸನ್ಯಾಸಿಯನ್ನು ಕಾಣುತ್ತಾನೆ. ಆಗ ಸನ್ಯಾಸಿಯ ಹತ್ತಿರ ತನ್ನ ಎಲ್ಲ ಕಥೆಯನ್ನು ಹೇಳಿಕೊಳ್ಳುತ್ತಾನೆ. ಆಗ ಸನ್ಯಾಸಿಯು ಹೇಳುತ್ತಾನೆ, ನೀನು ತುಂಬ ಒಳ್ಳೆಯವನು, ಅವಳು ತುಂಬ ಕೆಟ್ಟವಳು, ಅವಳನ್ನೇಕೆ ಮತ್ತೆ ಬದುಕಿಸು ಎಂದು ಕೇಳುತ್ತಿದ್ದೀಯಾ ಎಂಬುದಾಗಿ ಕೇಳುತ್ತಾರೆ. ಆಗ ಅವಳ ಗಂಡನು, ಇಲ್ಲ ಇಲ್ಲ, ಅವಳೇ ನನಗೆ ಸರ್ವಸ್ವ, ಅವಳಿಲ್ಲದೆ ನಾನಿಲ್ಲ, ಮತ್ತೆ ಬದುಕಿಸಿಕೊಡಿ ಎಂಬುದಾಗಿ ಅಂಗಲಾಚಿ ಬೇಡಿಕೊಳ್ಳುತ್ತಾನೆ. ಆಗ ಸನ್ಯಾಸಿಯು, ಸರಿ ಆಯಿತು, ಅದಕ್ಕೆ ಒಂದು ಉಪಾಯವನ್ನು ಹೇಳುತ್ತೇನೆ, ನೀನು ಬದುಕಿಸಬಹುದು ಎಂಬುದಾಗಿ ಹೇಳುತ್ತಾರೆ. ಆಗ ಸನ್ಯಾಸಿಯು, ನಿನ್ನ ಕೈಯಿಂದ ಮೂರು ಹನಿ ರಕ್ತವನ್ನು ನಿನ್ನ ಹೆಂಡತಿಯ ಬಾಯಿಗೆ ಹಾಕು ಮತ್ತು ಅವಳು ಕಣ್ಣು ತೆರೆದು ಎದ್ದು ನಿಲ್ಲುತ್ತಾಳೆ ಎಂಬುದಾಗಿ ಹೇಳುತ್ತಾರೆ. ಸನ್ಯಾಸಿ ಹೇಳಿದಂತೆ ಅವನು ಮೂರು ಹನಿ ರಕ್ತವನ್ನು ಅವನ ಹೆಂಡತಿಯ ಬಾಯಿಯೊಳಗೆ ಹಾಕುತ್ತಾನೆ.
ಆಗ ಅವನ ಹೆಂಡತಿಯು ಕಣ್ಣನ್ನು ತೆರೆದು ಮೆಲ್ಲಗೆ ಎದ್ದು ನಿಲ್ಲುತ್ತಾಳೆ. ಆಗ ಅವರಿಬ್ಬರು ಮತ್ತೆ ದೋಣಿಯಲ್ಲಿ ವಾಪಸ್ಸು ಮನೆ ಕಡೆಗೆ ಹೋಗುತ್ತಾರೆ. ಹೋಗುವಾಗ ಸನ್ಯಾಸಿಯು ಅವರಿಗೆ ಒಂದು ಎಚ್ಚರಿಕೆಯನ್ನು ನೀಡುತ್ತಾನೆ. ಒಂದು ವೇಳೆ ನಿನ್ನ ಹೆಂಡತಿ ಮತ್ತೆ ಅದೇ ರೀತಿ ನಡೆದುಕೊಂಡರೆ ಅಥವಾ ಅವಳ ಕೈಯಿಂದ ಮೂರು ಹನಿ ರಕ್ತವು ಕೆಳಗೆ ಬಿದ್ದರೆ ಅವಳು ಮತ್ತೆ ಮರಣ ಹೊಂದುತ್ತಾಳೆ ಎಂಬುದಾಗಿ ಹೇಳುತ್ತಾರೆ. ಇತ್ತ ಹೆಂಡತಿಯನ್ನು ಮನೆಗೆ ಕರೆದುಕೊಂಡ ಮೇಲೆ ಅವಳಿಗೆ ಮತ್ತೆ ಅದೇ ಬುದ್ಧಿ, ಹಣದ ದುರಾಸೆ, ತನ್ನ ಸೌಂದರ್ಯದ ಬಗ್ಗೆ ಮಾತ್ರ ಕಾಳಜಿ, ತನ್ನನ್ನು ಮತ್ತೆ ಬದುಕಿಸಿದ ಗಂಡನ ಬಗ್ಗೆ ಸ್ವಲ್ಪವೂ ಕಿಂಚಿತ್ತೂ ಕಾಳಜಿ ಇರುವುದಿಲ್ಲ. ಆದರೂ ಅದಕ್ಕೆಲ್ಲ ತಲೆಕೆಡಿಸಿಕೊಳ್ಳದೆ ತನ್ನ ಹೆಂಡತಿಯನ್ನು ಖುಷಿಯಾಗಿಟ್ಟುಕೊಳ್ಳಬೇಕೆಂಬುದೇ ಅವನ ಧ್ಯೇಯವಾಗಿರುತ್ತದೆ. ಹೀಗೆ ಒಂದು ದಿನ ತನ್ನ ಹೆಂಡತಿಯನ್ನು ಮಾರುಕಟ್ಟೆಗೆ ಕರೆದುಕೊಂಡು ಹೋಗುತ್ತಾನೆ. ರೈತನು ಅವಳಿಗೆ ಬೇಕಾದ ಸೌಂದರ್ಯವರ್ಧಕಗಳನ್ನು ತೆಗೆದುಕೊಳ್ಳಲು ಹಣವನ್ನು ನೀಡುತ್ತಾನೆ. ಹಾಗೆ ತಾನು ತರಕಾರಿಗಳನ್ನು ತರಲು ಪಕ್ಕದ ಮಾರುಕಟ್ಟೆಗೆ ಹೋದಾಗ ಅಲ್ಲಿ ಬಂದು ಒಂದು ದೊಡ್ಡ ಹಡಗು ನಿಂತಿರುತ್ತದೆ. ಆ ಹಡಗಿನ ಮಾಲೀಕ ಶ್ರೀಮಂತ ಆ ಮಾರುಕಟ್ಟೆಗೆ ಬರುತ್ತಾನೆ. ಆ ಮಾರುಕಟ್ಟೆಯಲ್ಲಿ ಒಬ್ಬಂಟಿಯಾಗಿ ನಿಂತಿದ್ದ ಆ ಸೌಂದರ್ಯವತಿಯನ್ನು ಕಂಡು ಮಾರು ಹೋಗುತ್ತಾನೆ. ಹಾಗೂ ಅವಳಿಗೆ ನನ್ನ ಜೊತೆ ಬಾ, ನಿನಗೆ ಬೇಕಾದ್ದನ್ನೆಲ್ಲ ಕೊಡುತ್ತೇನೆ ಎಂಬುದಾಗಿ ಕರೆಯುತ್ತಾನೆ. ಆಗ ಆ ರೈತನ ಹೆಂಡತಿ ಅವನ ಜೊತೆ ಹೊರಟು ಹೋಗುತ್ತಾಳೆ. ಇತ್ತ ರೈತನು ತರಕಾರಿ ತೆಗೆದುಕೊಂಡು ಬಂದಾಗ ಅವನ ಹೆಂಡತಿ ಅವನಿಗೆ ಕಾಣಿಸುವುದೇ ಇಲ್ಲ, ಅವಳ ಸುಳಿವೇ ಇರುವುದಿಲ್ಲ. ಹೀಗೆ ಒಂದು ವರ್ಷ ಕಳೆದು ಹೋಗುತ್ತದೆ. ನಂತರ ಅದೇ ಮಾರುಕಟ್ಟೆಗೆ ಅವಳು ಬಂದಿರುತ್ತಾಳೆ. ಆಗ ತನ್ನ ಹೆಂಡತಿಯನ್ನು ನೋಡಿದ ಆ ರೈತ ತುಂಬ ಖುಷಿ ಪಡುತ್ತಾನೆ. ಹಾಗೆ ಅವನು ಇಲ್ಲಿಗೂ ಹೋಗಿದ್ದೆ, ನನ್ನನ್ನು ಬಿಟ್ಟು ನೀನು ಮತ್ತೆ ನನ್ನ ಜೊತೆ ಬಾ ಎಂಬುದಾಗಿ ಕೇಳಿಕೊಳ್ಳುತ್ತಾನೆ. ಆಗ ಅವಳು ನಾನು ನಿನ್ನ ಜೊತೆ ಬರುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ರೈತನು ಕೋಪದಿಂದ, ನೀನು ಬದುಕಿರುವುದು ನನ್ನ ರಕ್ತದಿಂದ ಎಂಬುದನ್ನು ಮರೆತು ಹೋಗಿದ್ದೀಯಾ, ಸ್ವಲ್ಪವೂ ಕೃತಜ್ಞತೆ ಇಲ್ಲವೇ ಎಂಬುದಾಗಿ ಕೇಳಿದಾಗ ಅವಳು, ನಿನ್ನ ರಕ್ತವೇ ತಾನೇ, ತಗೋ ನಿನ್ನ ರಕ್ತವನ್ನು ವಾಪಸ್ಸು ನೀಡುವೆ ಎಂದು ಕೈಯ ಬೆರಳನ್ನು ಕತ್ತರಿಸಿಕೊಂಡು ಅವನಿಗೆ ನಿನ್ನ ರಕ್ತವನ್ನು ತೆಗೆದುಕೋ ಎಂಬುದಾಗಿ ರಕ್ತವನ್ನು ನೆಲದ ಮೇಲೆ ಚೆಲ್ಲುತ್ತಾಳೆ. ಆ ಕೂಡಲೇ ಅವಳು ತಲೆ ಸುತ್ತು ಬಂದಂತಾಗಿ ಅಲ್ಲೇ ಕುಸಿದು ಬಿದ್ದು ಮರಣ ಹೊಂದುತ್ತಾಳೆ. ಅದನ್ನು ನೋಡಿ ಅವಳ ಗಂಡನು ತುಂಬ ದುಃಖಿಸುತ್ತಾನೆ. ಆಗ ಅವಳು ಒಂದು ಸೊಳ್ಳೆಯಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾಳೆ. ಆಗ ಅವಳು ಸೊಳ್ಳೆಯಾಗಿ ಜನಿಸಿದರೆ ಯಾರ ರಕ್ತ ಬೇಕಾದರೂ ಹೀರಬಹುದು ಎಂದುಕೊಂಡು ಆ ಜನ್ಮವನ್ನು ತಾಳುತ್ತಾಳೆ. ಹೀಗೆ ಮ ಸೊಳ್ಳೆ ಹುಟ್ಟಿದ ಕತೆ ಇದಾಗಿತ್ತು. ಮೊದಲನೇ ಸೊಳ್ಳೆ ಇದೇ ಆಗಿತ್ತು. ಈ ಸೊಳ್ಳೆ ಹುಟ್ಟಿದ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು subscribe ಮಾಡೋದನ್ನು ಮರಿಬೇಡಿ ಎಂದು ಹೇಳುತ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.